ನಮಸ್ಕಾರ ಸ್ನೇಹಿತರೆ, ಒಂದು ಕತೆ. ಒಂದೂರು, ಆ ಊರಲ್ಲಿ ಒಬ್ಬ ಹುಡುಗ, ಅವನು ಒಂದು ನಾಯಿ ಸಾಕ್ತಾ ಇರ್ತಾನೆ. ತುಂಬಾ ಮುದ್ದಾಗಿರುತ್ತೆ ನಾಯಿ. ಅವನ್ಗೆ ನಾಯಿನ ಕಂಡ್ರೆ ತುಂಬಾ ಇಷ್ಟ, ನಾಯಿಗೂ ಅವನ್ ಕಂಡ್ರೆ ತುಂಬಾ ಇಷ್ಟ. ದಿನಾ ಆಟ ಆಡೋದು, ಆ ಚೆಂಡಿನ ಆಟ ಇರುತ್ತಲ್ಲ, ಚೆಂಡು ತೆಗೆದು ಇವ್ನು ಬಿಸಾಕ್ತಾನೆ, ನಾಯಿ ಓಡೋಗುತ್ತೆ, ಕಚ್ಕೊಂಡ್ ಬರುತ್ತೆ, ವಾಪಸ್ ಇವನು ಕೊಡುತ್ತೆ. ಇಷ್ಟೇ. ಎಲ್ಲೆಲ್ಲಿ ಚೆಂಡು ಬಿಸಾಕ್ತಾನೆ ಅಲ್ಲಲ್ಲೆಲ್ಲ ನಾಯಿ ಓಡೋಗುತ್ತೆ, ಕಚ್ಕೊಂಡ್ ಬರುತ್ತೆ. ಹಿಂಗೆ ಒಂದಿನ ಹೊರಗಡೆ ಆಟ ಆಡ್ತಾ ಇರ್ತಾರೆ. ಪಕ್ಕದಲ್ಲಿ ಒಂದು ಕೊಳ ಆಯ್ತಲ್ಲ, ತುಂಬಾ ಆಳವಾದ ಕೊಳ. ಈ ಹುಡುಗ ಚೆಂಡು ಬಿಸಾಕ್ತಾನೆ, ಈ ಚೆಂಡು ಹೋಗಿ ಆ ಕೊಳದ ಮಧ್ಯೆ ಬಿದ್ದು ಬಿಡುತ್ತೆ. ತುಂಬಾ ಆಳವಾಗಿದೆ ಕೊಳ ಅದು. ಈ ನಾಯಿ ಏನ್ ಮಾಡತ್ತೆ, ಚೆಂಡು ತರ್ಬೇಕಲ್ಲ, ನಾರ್ಮಲ್ ಏನ್ ಮಾಡ್ಬೇಕು, ನಾಯಿ ಆ ನೀರಲ್ಲಿ ಬೀಳ್ಬೇಕು, ಬಿದ್ದು ಈಜ್ಕೊಂಡು ಹೋಗಿ ಕಚ್ಕೊಂಡ್ ಬರ್ಬೇಕು, ಕರೆಕ್ಟ್ ಅಲ್ಲ? ಇವನು ಅದೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದ. ಈ ನಾಯಿ ಏನ್ ಮಾಡ್ತು ಗೊತ್ತಾ, ಸೀದಾ ಓಡೋಯ್ತು, ನೀರ್ ಮೇಲೆ ನಡ್ಕೊಂಡು ಓಡೋಯ್ತು ಅಷ್ಟೇ. ಸೀದಾ ನೀರ್ ಮೇಲೆ ನಡ್ಕೊಂಡು ಹೋಯ್ತು, ಚೆಂಡು ಕಚ್ಕೊಂಡು ಹಂಗೆ ನಡ್ಕೊಂಡು ವಾಪಸ್ ಬಂತು ಆರಾಮಾಗಿ. ಇವನ್ಗದ್ ನೋಡು ಮೈಯೆಲ್ಲ ಜುಮ್ ಅಂದ್ಬಿಡ್ತು, ಅಯ್ಯಪ್ಪ ಇದೆಂತ ನಾಯಿ ಇದು, ನೀರ್ ಮೇಲೆ ನಡ್ಕೊಂಡು ಹೋಗ್ತಾ ಇದೆಯಲ್ಲ. ಸರಿ, ಟೆಸ್ಟ್ ಮಾಡಕ್ ಇನ್ನೊಂದ್ಸರಿ ಚೆಂಡು ಎಸಿತಾನೆ ಅಲ್ಲೇನೆ, ಮತ್ತೆ ಅಷ್ಟೇ, ನಾಯಿ ನೀ ಸೀದಾ ನೀರ್ ಮೇಲೆ ನಡ್ಕೊಂಡು ಹೋಗುತ್ತೆ, ಆ ಚೆಂಡು ಎತ್ಕೊಂಡು ವಾಪಸ್ ಬರುತ್ತೆ. ಇವನದ್ ನೋಡ್ತಾನೆ, ಖುಷಿ ಆಗತ್ತೆ ಇವನ್ಗೆ, ಆಶ್ಚರ್ಯನೂ ಆಗತ್ತೆ, ಆಮೇಲೆ ಬಹಳ ಹೆಮ್ಮೆ ಅನ್ಸುತ್ತೆ. ಆದ್ರೆ ಬೇರೆ ಯಾರು ನಂಬಲ್ವಲ್ಲ ಹಿಂಗ್ ಹೇಳಿದ್ರೆ, ನನ್ನ ನಾಯಿ ನೀರ್ ಮೇಲೆ ನಡ್ಕೊಂಡು ಹೋಗುತ್ತೆ ಅಂದ್ರೆ ಯಾರು ನಂಬಲ್ವಲ್ಲ. ಅದಕ್ಕೆ ಇವನೇನ್ ಮಾಡ್ತಾನೆ, ನಾಳೆ ದಿನ ಮಾರನೇ ದಿನ ಬೆಳಗ್ಗೆ ತನಕ ವೆಯ್ಟ್ ಮಾಡ್ತಾನೆ. ವೆಯ್ಟ್ ಮಾಡಿ ಪಕ್ಕದ ಮನೆಯವ್ರನ್ನ ಕರ್ಕೊಂಡ್ ಬರ್ತಾನೆ. ಅವ್ರಿಗೆ ಹೇಳಲ್ಲ ನಾಯಿ ಹಿಂಗೆಲ್ಲ ಮಾಡುತ್ತೆ ಅಂತ. ಪಕ್ಕದ ಮನೆಯವ್ರನ್ನ ಕರ್ಕೊಂಡ್ ಬರ್ತಾನೆ. ಕರ್ಕೊಂಬಂದ್ ಹಿಂಗೆ ಚೆಂಡು ಆಟ ಆಡ್ತಾ ಇರ್ತಾನೆ, ಬೇಕಂತಲೇ ಚೆಂಡನ್ ತೆಗೆದು ನೀರ್ ಮೇಲೆ ನೀರಲ್ಲಿ ಬಿಸಾಕ್ತಾನೆ ಆ ಕೊಳದಲ್ಲಿ. ನಾಯಿ ಏನ್ ಮಾಡುತ್ತೆ, ಸಲೀಸಾಗಿ ಹೋಗುತ್ತೆ, ನೀರ್ ಮೇಲೆ ನಡ್ಕೊಂಡು ಹೋಗಿ ಆ ಚೆಂಡು ಎತ್ಕೊಂಡು ವಾಪಸ್ ಬರುತ್ತೆ. ನೋಡ್ದವ್ರಿಗೆ ಹೆಂಗ್ ಅನಿಸ್ಬೇಕಲ್ಲ, ಇದು ಆಶ್ಚರ್ಯ ಅನಿಸ್ಬೇಕಲ್ಲ, ಅಪ್ಪ ಎಂತ ಸಾಧನೆ ಈ ನಾಯಿದು ಅನಿಸ್ಬೇಕು ತಾನೆ. ಈ ಹುಡುಗಂಗ್ ಬಹಳ ಹೆಮ್ಮೆಯಿಂದ ಅವ್ರನ್ನ ಕೇಳ್ದ, ನೋಡ್ರಿ ಹೆಂಗೆ ನಮ್ ನಾಯಿ ಹೆಂಗ್ ನೋಡಿ, ಹೆಂಗ್ ಚೆಂಡ್ ತಂತು ನೋಡಿ. ಸರಿ, ತಕ್ಷಣ ಅವ್ರಂದ್ರು, ಅಯ್ಯೋ ಪಾಪ ಬೇಜಾರಾಗತ್ತಪ್ಪ ನೀನ್ ನೋಡಿದ್ರೆ, ನಿನ್ ನಾಯಿಗೆ ಈಜಾಡಕ್ಕೂ ಬರಲ್ವಲ್ಲಪ್ಪ, ಪಾಪ ನಾಳೆಯಿಂದ ಟ್ರೈ ಮಾಡು, ಹ ಏನಾದ್ರು ನಾಯಿ ಕಷ್ಟಪಟ್ಟು ಈಜ್ ಗೀಜ್ ಕಲಿಬೋದು ಆಯ್ತಾ, ಈಜ್ ಕಲ್ಸು ನಾಯಿಗೆ ಅಂತ ಹೇಳ್ಬಿಟ್ಟು ಹೊಟ್ಟೋದು. ಇವನಿಗೆ ಬಹಳ ನಿರಾಶೆ ಆಗೋಯ್ತು, ಯಪ್ಪ ಎಂತ ಸಾಧನೆ ಈ ನಾಯಿದು, ಇವ್ರು ನೋಡಿದ್ರೆ ಹಿಂಗಂದ್ರಲ್ಲ ಅಂತ. ಮನೆಗೆ ಹೋಗಿ ಅವ್ರ ಅಪ್ಪಂಗೆ ಹೇಳ್ದ. ಅವ್ರ ಅಪ್ಪ ಹೇಳಿದ್ರು, ಪ್ರಪಂಚ ಇರೋದೇ ಹಿಂಗೆ ಮಗು, ಯೋಚನೆ ಮಾಡ್ಬೇಡ, ನೀನೇನಾದ್ರು ಸಾಧನೆ ಮಾಡಿದಾಗ ನಿನ್ನ ಮುಖಕ್ಕೆ ತಣ್ಣೀರ್ ಹರ್ಚಕ್ಕೆ ಸಾವಿರಾರು ಜನ ಕಾಯ್ತಾ ಇರ್ತಾರೆ. ಅದ್ರ ಅರ್ಥ ಇಷ್ಟೇ, ನಾನು ಮಾಡಕ್ಕಾಗದೇ ಇರೋ ಸಾಧನೆನ ಇವನ್ ಮಾಡ್ಬಿಟ್ನಲ್ಲ ಅಂತ ಹೊಟ್ಟೆ ಉರಿ ಅಷ್ಟೇ, ಅರ್ಥ ಆಯ್ತಲ್ಲ? ಆದ್ರಿಂದ ಆ ರೀತಿ ಮುಖಕ್ಕೆ ತಣ್ಣೀರ್ ಹರ್ಚಿ ನಿನ್ನನ್ನ ಡಿಸ್ಕರೇಜ್ ಮಾಡ್ತಾರಲ್ಲ, ಅವ್ರ ಮಾತಿಗೆ ಬೆಲೆ ಕೊಡ್ಬೇಡ, ನಿನ್ನ ಸಾಧನೆ ನೀನ್ ಮಾಡ್ತಾ ಇರು. ಯಾಕೆ ನಿನ್ನ ದೊಡ್ಡಸ್ತಿಗೆ ನಿನಗ್ ಗೊತ್ತು, ನಿನ್ನ ಸಾಧನೆಯನ್ನ ಗುರುತಿಸೋದಕ್ಕೂ ಸ್ವಲ್ಪ ಅರ್ಹತೆ ಇರ್ಬೇಕು. ಬೇರೆಯವರು ನಿನ್ ಸಾಧನೆ ಗುರುತಿಸ್ತಾ ಇಲ್ಲ ಅಂದ್ರೆ ಅವರಿಗೆ ನಿನ್ನ ಸಾಧನೆಯನ್ನ ಗುರುತಿಸುವ ಅರ್ಹತೆ ಇಲ್ಲ ಅಂತ ಅಷ್ಟೇ ಅರ್ಥ ಅಂತ ಅಂದ್ರು. ಸ್ನೇಹಿತರೆ, ಎಷ್ಟೊಂದು ಚೆನ್ನಾಗಿದೆಯಲ್ಲ. ಆದ್ರಿಂದ ಬೇರೆ ಯಾರಾದ್ರೂ ನಮ್ ಸಾಧನೆ ಗುರುತಿಸದೆ ನಮ್ಮನ್ನ ಡಿಸ್ಕರೇಜ್ ಮಾಡಿದ್ರೆ ನಾವಂತೂ ಖಂಡಿತ ಬೇಜಾರ್ ಮಾಡ್ಕೊಳ್ಳೋದು ಬೇಡ ಅಲ್ವಾ? Thank you so much for listening. Thank you.